ಪತ್ನಿ ನಾಪತ್ತೆ ದೂರು ನೀಡಿದ್ದಕ್ಕೆ ಮನೆಗೆ ನುಗ್ಗಿ ಹಲ್ಲೆ,ಹಲ್ಲೆಗೊಳಗಾದ ವ್ಯಕ್ತಿಗಳು ಸಾರ್ವಜನಿಕ ಆಸ್ಪತ್ರೆಗೆ ದಾಖಲು. ಚಿಂತಾಮಣಿ ನಗರ ಠಾಣೆಗೆ ದೂರು ನೀಡಿದ ಹಲ್ಲೆಗೊಳಗಾದ ವ್ಯಕ್ತಿಗಳು. ಚಿಂತಾಮಣಿ ಪತ್ನಿ ನಾಪತ್ತೆಯಾಗಿದ್ದಾಳೆ ಎಂದು ಗಂಡ ಚಿಂತಾಮಣಿ ನಗರ ಠಾಣೆಯಲ್ಲಿ ದೂರನ್ನು ದಾಖಲಿಸಿರುವ ಕಾರಣಕ್ಕೆ ಕೆಲ ವ್ಯಕ್ತಿಗಳು ಮನೆಗೆ ನುಗ್ಗಿ ಹಲ್ಲೆ ನಡೆಸಿರುವ ಘಟನೆ ಚಿಂತಾಮಣಿ ನಗರ ಠಾಣಾ ವ್ಯಾಪ್ತಿಯ ನೆಕ್ಕುಂದಿಪೇಟೆಯಲ್ಲಿ ನಡೆದಿದೆ. ನಗರದ ವೆಂಕಟಗಿರಿ ಕೋಟೆಯ ವಾಸಿ ಅಲ್ಲಬಕಾಶ್ ಬಿನ್ ಸಮಿಯುಲ್ಲಾ, ನೆಕ್ಕುಂದಿಪೇಟೆಯ ವಾಸಿಯಾದ ಲೇಟ್ ಅಮೀರ್ ಜಾನ್ ರವರ ಪುತ್ರಿ ಶಾಹೀನಾರವರೊಂದಿಗೆ ಇಪ್ಪತ್ತೆರಡು ವರ್ಷಗಳ ಹಿಂದೆ ಮದುವೆಯಾಗಿದ್ದು, ಅವರಿಗೆ ಐದು ಜನ ಮಕ್ಕಳು ಸಹ ಇದ್ದಾರೆ. ಹೀಗಿದ್ದಾಗ ಅಲ್ಲಬಕಾಶ್ ರವರ ಪತ್ನಿ ಶಾಹೀನಾ ಒಂದು ತಿಂಗಳ ಹಿಂದೆ ನಾಪತ್ತೆಯಾಗಿದ್ದು, ಗಂಡ ಪತ್ನಿ ನಾಪತ್ತೆಯಾಗಿರುವ ಬಗ್ಗೆ ಚಿಂತಾಮಣಿ ನಗರ ಪೊಲೀಸ್ ಠಾಣೆಗೆ ದೂರನ್ನ ನೀಡಿದ್ದು, ಪೊಲೀಸರು ದೂರನ್ನ ದಾಖಲಿಸಿಕೊಂಡಿದ್ದರು. ಇದಕ್ಕೆ ಕೋಪಿತಗೊಂಡ ನಾದನಿಯ ಗಂಡನಾದ ತನ್ವೀರ್ ರಾತ್ರಿ ಗುಂಪು ಕಟ್ಟಿಕೊಂಡು ಹೋಗಿ ಅಲ್ಲಬಕಾಶ್ ಮತ್ತು ಅತ್ತೆ ಹಸೀನಾ ಬಾನು ಸಾನಿಯಾ ಎಂಬುವರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಲ್ಲೆಗೊಳಗಾದ ವ್ಯಕ್ತಿಗಳು ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದು, ಚಿಂತಾಮಣಿ ನಗರ ಠಾಣೆಗೆ ದೂರನ್ನ ನೀಡಿದ್ದಾರೆ.
ಮಿಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಕೊಟ್ಟಿರೋದು. ಆದರೆ ಅದು ನನ್ನ ಹೆಸರು ಕೊಡ್ತಿ ಕೊಟ್ಟಿದ್ದಾರೆ ನೀವು ಅಂತ ಹೇಳ್ಬಿಟ್ಟು ಬರೀ ಬರೀ ನಮ್ಮ ಅತ್ತೆಗೆ ಹೋಗಿ ಟಾರ್ಚರ್ ಕೊಟ್ಟು ಅವ್ರಿಗೆ ಹೊಡೆದವ್ರೆ, ನಮ್ಮ ಅತ್ತೆಗೆ ಹೊಡೆದವ್ರೆ, ಇನ್ನು ಇರೋ ಹುಡುಗಿಗೆ ಹೊಡೆದವ್ರೆ. ನನ್ನನ್ನು ಫೋನ್ ಮಾಡಿ ಕರೆದು ನನಗೆ ಹೊಡೆದವ್ರೆ ಅವರು. ತನ್ನು ಅವ್ರ ಅಣ್ಣ ತಮ್ಮಂದಿರು ಎಲ್ಲರೂ ಗುಂಪು ಸೇರಿಬಿಟ್ಟು ಪಂಚಿಂದ ಎಲ್ಲ ಹೊಡೆದು ನೋಡಿ ಇಲ್ಲೆಲ್ಲ ಕಣ್ಣು ಏಟು ಹೊಡೆದಿದ್ದಾರೆ. ನಾನು ಪೊಲೀಸ್ ಸ್ಟೇಷನ್ಗೆ ಈ ದೂರವಾಣಿ ಇದು ಕಂಪ್ಲೇಂಟನ್ನು ಕೊಡ್ತಾಯಿದ್ದೀನಿ.
ನಮಸ್ತೆ ಸರ್, ನಾವು ನಕ್ಕುಂದಿಪೇಟೆನಲ್ಲಿ ಇರೋದು, ಹಸೀನಾ ಬಾನು ಅಂತ. ನಾವು ನನ್ನ ಕೆಲ್ಸದಿಂದ ಬರ್ತಾಯಿದ್ರೆ ಅವರು ಬಂದು ಹೊಡೆದಿರೋದು. ನಾನು ಕೇಳಿದೆ, ಯಾಕೆ ಹೊಡೆದಿದ್ದು ಮಗುನ ಅಂತ ಕೇಳಿದ್ರೆ ನಾನು, ಅವರು ಬಂದು ಹೊಡೆದ್ರು ನನಗೆ. ಮತ್ತು ನಾನು ಟೆಲಿ ಪೊಲೀಸ್ ಸ್ಟೇಷನ್ಗೆ ಹೋದೆ. ಮತ್ತು ಅಲ್ಲಿ ಹೋದರೆ ಅವ್ರೇನಂದರೆ, ಹಾಸ್ಪಿಟಲ್ನಲ್ಲಿ ಹೋಗಿ ಅಡ್ಮಿಂಟ್ ಆದರೆ ಕೇಸ್ ಆಗುತ್ತಮ್ಮ, ಇಲ್ಲಾಂದರೆ ಆಗಲ್ಲ ಅಂತ ಒಂದು ಹೇಳಿದ್ರು. ಮತ್ತು ನಾನು ಬಂದು ಹಾಸ್ಪಿಟ್ಲಿಗೆ ಬಂದು ಕೇಸು ಇದು ಮಾಡಿದೆ. ಮತ್ತು ತನ್ನು, ಯಾಸ್ಮೀನು, ತಬರಜ್, ಇನ್ನೇ ನಮ್ಮ ಅರ್ಬಾಜ್, ತಬ್ಬು, ಫೈರಾಜ್ ಅವರೆಲ್ಲ ಬಂದು ನಮಗೂ ಹೊಡೆದಿರೋದು.
ನನ್ನ ಹೆಸರು ಸಾನಿಯಾ. ನಾನು ಒಬ್ಬಳೇ ಮನೆಯಲ್ಲಿದ್ದೆ. ಅಮ್ಮ ಕೆಲ್ಸಕ್ಕೆ ಹೋಗಿದ್ದಾಗ ಬಂದು ಅವರು ಜಗಳ ಮಾಡ್ತಾಯಿದ್ರು. ಏನೋ ಅಂತ ನಾ ಬೈತಾ ಇದ್ದರೆ ಬಂದು ನಾನು ಕೇಳಿದರೆ, ಏನಕ್ಕೆ ಬೈತಾ ಇರೋದು ಅಮ್ಮನ ಅಂದರೆ, ಬಂದು ನನಗೆ ಫಸ್ಟು ತನ್ವೀರ್ ಅನ್ನೋರು ಕೆನ್ನೆಗೆ ಮತ್ತು ಇದು ಕಿವಿಗೆ ಹೊಡೆದ್ರು. ಮತ್ತು ಅವ್ರ ಹೆಂಡ್ತಿ ಸಿಮ್ರಾನ್ ಬಂದು ಇಲ್ಲಿ ಕೂದಲಿಕ್ಕೊಂಡು ಎಲ್ಲ ಎಳೆದು ಕಿವಿಗೆಲ್ಲ ಇದು ಮಾಡಾಕಿದ್ದಾರೆ. ಮತ್ತೆ ಕೇಳಿದ್ರೆ ಅವ್ರ ಅಕ್ಕ ಎಲ್ಲರೂ ಬಂದು ಹೊಡೆದಿದ್ದಾರೆ, ಅರ್ಬಾಜು, ಯಾಸ್ಮೀನು ಅವರೆಲ್ಲರೂ.
ಯಾವ
ಬೈತಾ ಇರೋದು ಅಂದರೆ ಅವರು ಕಂಪ್ಲೇಂಟ್ ಕೊಟ್ಟಿರೋದು ನಮ್ಮ ಭಾವ. ಅವ್ರು ಕೊ ಇದು ಮಾಡ್ಕೊಂಡಿರ ನಮ್ಗೆ ಬಂದು ಕೇಳಿ ಹೊಡಿತಾ ಇದ್ದಾರೆ ಅಷ್ಟೇ.
ಇಲ್ಲ ಯಾಕೆ?
ಅದಕ್ಕೋಸ್ಕರ ಅವರು ಕಾಲಿಂಗ್ ಲಿಸ್ಟಲ್ಲಿ ಅವ್ರ ನಂಬರ್ ಇದೆ. ಅದಕ್ಕೆ ಅವರು ಪೊಲೀಸವರು ಅವ್ರಿಗೆ ಫೋರ್ಸ್ ಮಾಡಿ ಕೇಳ್ತಾ ಇದ್ದರೆ ಅವರು ಅವ್ರಿಗೆ ಕೇಳ್ದಿರ ನಮ್ಮನ್ನು ಬಂದು ಹೊಡಿತಾ ಇರೋದು.